11 ಮಕ್ಕಳನ್ನ ಪ್ರಾಣ ತೆಗೆದಿದ್ದೆ ಈ ಸರ್ಕಾರ. 11 ಮಕ್ಕಳನ್ನ ಪ್ರಾಣ ತೆಗೆದಿದ್ದೆ ಈ ಸರ್ಕಾರ.
ಹೇಳ್ತಾ ಇದ್ದೀನಿ ರೀ, ಎಷ್ಟು ಸರ್ತಿ ಹೇಳಿದ್ದೀನಿ, your chief minister, your deputy chief minister and home minister, ಈ ಮೂರು ಜನ ಬಿಟ್ಟರೆ ಇನ್ ಯಾರು ಅಪರಾಧಿನೇ ಇಲ್ಲ. It is criminal negligence. Home minister ಇಷ್ಟು ದೊಡ್ಡ ಇಲಾಖೆ ನಡೆಸ್ತಾರೆ, ಅವ್ರಿಗೇನು ಇದು ಬೇಡವಾ? ಸೆನ್ಸ್ ಆಫ್ ಅಸೆಸ್ಮೆಂಟ್ ಬೇಡವಾ ಅವ್ರಿಗೆ? ಉಪಮುಖ್ಯಮಂತ್ರಿ ಅವ್ರಿಗೇನು ತರಾತುರಿನ ಅವ್ರಿಗೆ? ಅವರು ಪೊಲಿಟಿಕಲ್ ಇದಕ್ಕಾಗಿ ಅವರು ಏರ್ಪೋರ್ಟಲ್ಲಿ ಕಾಣಿಸ್ಕೊಳ್ತಾರೆ, ವಿಧಾನಸೌಧದಲ್ಲಿ ಇರ್ತಾರೆ, ಇಲ್ಲಿ ಸ್ಟೇಡಿಯಮಲ್ಲಿ ಇರ್ತಾರೆ, ಎಲ್ಲ ಕಡೆ ಕಪ್ಪಗೆ ಮುತ್ತು ಕೊಡ್ತಾ ಇದ್ದಾರೆ. ಅಲ್ಲಿಗೆ ಏನು ಇವ್ರು ಗೆದ್ಕೊಂಬಂದ್ರ, ಏನು ಇವ್ರು ಆಟ ಮಾಡ್ಕೊಂಬಂದ್ರ? After all it is only club, ಕ್ಲಬ್ದದು ರಾಜ್ಯದ ಪದಕನೂ ಅಲ್ಲ, ದೇಶದ ಪದಕನೂ ಅಲ್ಲ ಅದು. ಸೊ ಇಷ್ಟು ಥರ ಮತ್ತೆ ಮುಖ್ಯಮಂತ್ರಿಗೆ ಯಾರು ನಂಬ್ತಾರೆ? ಯಾರು ಯಾವ ಅಧಿಕಾರಿಗಳ ಮೇಲೆ ನಂಬಕ್ಕೆ ಹೋಗಲ್ಲ. ಏ ಬಿಡ ಬಿಡಪ್ಪ, ಅವ್ರಿಗೆ ಸಸ್ಪೆಂಡ್ ಮಾಡ್ದಾನೆ, ನಮ್ಗೇನು ಬಿಡ್ತಾರಂತ. ಇದುವರೆಗೂ ಹೇಳ್ತಾ ಇದ್ದೀನಿ ರೀ, ಎಷ್ಟು ಸರ್ತಿ ಹೇಳಿದ್ದೀನಿ, your chief minister, your deputy chief minister and home minister, ಈ ಮೂರು ಜನ ಬಿಟ್ಟರೆ ಇನ್ ಯಾರು ಅಪರಾಧಿನೇ ಇಲ್ಲ. It is criminal negligence. Home minister ಇಷ್ಟು ದೊಡ್ಡ ಇಲಾಖೆ ನಡೆಸ್ತಾರೆ, ಅವ್ರಿಗೇನು ಇದು ಬೇಡವಾ? ಸೆನ್ಸ್ ಆಫ್ ಅಸೆಸ್ಮೆಂಟ್ ಬೇಡವಾ ಅವ್ರಿಗೆ? ಉಪಮುಖ್ಯಮಂತ್ರಿ ಅವ್ರಿಗೇನು ತರಾತುರಿನ ಅವ್ರಿಗೆ? ಅವರು ಪೊಲಿಟಿಕಲ್ ಇದಕ್ಕಾಗಿ ಅವರು ಏರ್ಪೋರ್ಟಲ್ಲಿ ಕಾಣಿಸ್ಕೊಳ್ತಾರೆ, ವಿಧಾನಸೌಧದಲ್ಲಿ ಇರ್ತಾರೆ, ಇಲ್ಲಿ ಸ್ಟೇಡಿಯಮಲ್ಲಿ ಇರ್ತಾರೆ, ಎಲ್ಲ ಕಡೆ ಕಪ್ಪಗೆ ಮುತ್ತು ಕೊಡ್ತಾ ಇದ್ದಾರೆ. ಅಲ್ಲಿಗೆ ಏನು ಇವ್ರು ಗೆದ್ಕೊಂಬಂದ್ರ, ಏನು ಇವ್ರು ಆಟ ಮಾಡ್ಕೊಂಬಂದ್ರ? After all it is only club, ಕ್ಲಬ್ದದು ರಾಜ್ಯದ ಪದಕನೂ ಅಲ್ಲ, ದೇಶದ ಪದಕನೂ ಅಲ್ಲ ಅದು. ಸೊ ಇಷ್ಟು ಥರ ಮತ್ತೆ ಮುಖ್ಯಮಂತ್ರಿಗೆ
ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು, ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಅಷ್ಟೇನೆ, ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಅಷ್ಟೇನೆ. ಏ ನೋಡ್ರಿ, ಈ ದುರಂತ, ಏ ಕೇಳಪ್ಪ ಇಲ್ಲಿ, ಏ ಕೇಳಪ್ಪ ಇಲ್ಲಿ, ಸುಮ್ಮನೆ ನೀನು ಎಷ್ಟು ಸಾರು ಮಾತಾಡ್ತೀಯ? ಏ ಕೇಳಯ್ಯ, ಏ ಕೇಳಯ್ಯ, ನೀ ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗಲ್ಲ ನಾನು.
ನನ್ನ ಪರಿಸ್ಥಿತಿ ನಿಮಗೆ ಒಂದ್ ದಿವಸ ಬಂದ್ರೆ ಆವಾಗ ನೀವು ಹೇಳ್ತೀರಾ ಬೇರೆಯವ್ರ ತಾಯಿ ತಂದೆಯವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ನಿಮಗೆ ಅರ್ಥ ಆಗ್ಲಿ. ಆರಿವಲ್ಲ ನಿಮಗೆ ಓಟ್ ಹಾಕಿ ಗೆಲ್ಸಿದ್ದಕ್ಕೂ ಸಾರ್ಥಕ ಆಯ್ತು. ಇವತ್ತು ಅಂತ ತಂದೆ ತಾಯಿಯ ನೋವು ನಿಮಗೆ ಈಗ ತಟ್ಟುತ್ತೆ. ಈಗ ಅವ್ರ ನೋವನ್ನ ನಿಮಗೆ ನಿಮ್ಮ ಸರ್ಕಾರಕ್ಕೆ, ಫಸ್ಟ್ ಆಫ್ ಆಲ್ ನಿಮ್ಮ ಸರ್ಕಾರಕ್ಕೆ ತಟ್ಟದಲ್ಲೇ ಇರಲ್ಲ. ತಟ್ಟೆ ತಟ್ಟದಾಗಲೇ ನಾವು ಅವಾಗ ಒಂದು ದಿವಸ ಖುಷಿ ಪಡ್ತೀವಿ. ನಿಮ್ಮ ಸರ್ಕಾರಕ್ಕೆ ತಟ್ಟಬೇಕು, ಆದಷ್ಟು ಬೇಗ ತಟ್ಟಲಿ ಅನ್ನೋದೇ ನಮ್ಮ ಶಾಪ ಆಗಿದೆ. ನಿಮಗೆ ಅನುಭವಿಸಿ, ನೀವು ಅನುಭವಿಸಿ ಅನುಭವಿಸಿ ಅನುಭವಿಸಿ, ಆವಾಗ ನಿಮಗೆ ಗೊತ್ತಾಗುತ್ತೆ.
ತರಾತುರಿಯಲ್ಲಿ ಇದಾಯ್ತು. ಅದೇ ತರ ಅಭಿಮಾನಿಗಳನ್ನ ಏನು ಮಾಡೋಕ್ಕಾಗಲ್ಲ. ಅವರು ಈ ಖುಷಿಯಲ್ಲಿ ಹೋಗಿ ವಿಜಯೋತ್ಸವದಲ್ಲಿ ಹೋಗಿ ಅವರು ಹೋದಾಗ ಗೇಟ್ಗಳು ತೆಗೆದಾಗ ಎಲ್ಲ ಜನ ಆ ಕಡೆ ಈ ಕಡೆ ಓಡಿತ್ತು, ಕಾಲು ತುಳಿತಕ್ಕೆ 11 ಜನ ತೀರೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ.
ಮ್ಯಾನೇಜ್ ಮಾಡೋದು ಪೊಲೀಸರಿಗೆ ಕಷ್ಟ ಆಯಿತು. ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ, ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಸರ್ಕಾರನ ಅದನ್ನು ಒಪ್ಕೊಂಡಿದೆ. ಹಾಗಾಗಿ ಸರ್ಕಾರ ಮ್ಯಾನೇಜ್ ಮಾಡೋದು ಪೊಲೀಸರಿಗೆ ಕಷ್ಟ ಆಯಿತು. ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ, ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಸರ್ಕಾರನ ಅದನ್ನು ಒಪ್ಕೊಂಡಿದೆ. ಹಾಗಾಗಿ ಸರ್ಕಾರ
ಇಲ್ಲ, ಅವ್ರವ್ರ ಕರ್ತವ್ಯ ಮಾಡಿದ್ದಾರೆ. ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ದಲೆ ಪೊಲೀಸರು ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡೋದ್ರಲ್ಲಿ ಯಾವ್ದು ನ್ಯಾಯ ಇದೆ? ಅವ್ರಗಳ ತಪ್ಪೇನಿದೆ? ಇವ್ರುಗಳು ಮಾಡಿರೋ ತಪ್ಪನ್ನ ಅವ್ರ ಮೇಲೆ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡೋದಲ್ಲ. ನನ್ನ ಮಗನ್ನ ಪೊಲೀಸ್ ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ. ಆಂಬುಲೆನ್ಸ್ ವ್ಯವಸ್ಥೆ ಇವ್ರು ಮಾಡಿಲ್ಲ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.